ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ಬೋದು. ಇಂದಿನ ಒಂದು ಸಂಚಿಕೆಯಲ್ಲಿ ಈ ವಾಕ್ಯ ಪ್ರಭೇದಗಳ ವಿಧಗಳು ಇವತ್ತು ನನಗಿದು ಅನಿವಾರ್ಯ, ಯಾಕಂದರೆ ಇದರ ಬಗ್ಗೆ ನಾನು ಕ್ಲಿಯರಿಟಿ ಕೊಡಲೇಬೇಕಾಗಿದೆ. ಯಾಕಂದರೆ ನಿನ್ನೆ ನಡೆದಿರುವಂಥ C B S E board ಪರೀಕ್ಷೆಯಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವು ಪ್ರಶ್ನೆಗಳು ಗೊಂದಲ ಉಂಟಾಗಿದೆ. ಹಾಗಾಗಿ ಇದನ್ನು ನಾವು ನೋಡಬೇಕಾಗುತ್ತದೆ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ವಾಕ್ಯ ಪ್ರಭೇದಗಳನ್ನು ಅಥವಾ ಯಾವುದೇ ವ್ಯಾಕರಣಾಂಶ ಇರಬಹುದು, ನಮಗೆ ಅಧ್ಯಯನ ಮಾಡೋಕ್ಕೆ ಸಮಯದ ಅಭಾವ ಇರುವುದರಿಂದ ನಾವು ಮಾಡದೇ ಇರಬಹುದು. ಹಾಗಾಗಿ ನಾನು ಕೆಲವೊಂದು ಸಲ ಚಿಕ್ಕ ಚಿಕ್ಕ ವಿಡಿಯೋಗಳನ್ನು ಸಾಕಷ್ಟು ವ್ಯಾಕರಣಾಂಶಗಳನ್ನು ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಈಗಾಗಲೇ ಇದನ್ನು ಕೂಡ ನಾನು ಒಂದು ವರ್ಷದ ಹಿಂದೆಯೇ ಮಾಡಿದ್ದೇನೆ. ನಾನು ಈಗ ಮತ್ತೆ ಮಾಡುವಂಥ ಒಂದು ಸಮಯ ನನಗೆ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ. ಕೆಲವೊಂದು ಸಲ ನಾವು ಇದನ್ನು ಓದಿರ್ತೀವಿ, ಆದರೆ ಅದು ನೆನಪಿರುವುದಿಲ್ಲ ನಮಗೆ. ಇದು ಇದರಲ್ಲಿ ಎಷ್ಟು ವಿಧಗಳಿದ್ದಾವೆ, ಇದರಲ್ಲಿ ಸಬ್ ವಿಧಾನಗಳು ಯಾವುದು, ಇದನ್ನೆಲ್ಲ ನಾವು ನೋಡ್ತಾ ಹೋಗೋಣ. ತುಂಬ ಶಾರ್ಟಾಗಿ ನಾನು ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತಿನ ಒಂದು ಸಂಚಿಕೆಯಲ್ಲಿ. ಹಾಗಿದ್ರೆ ಬನ್ನಿ ನೋಡೋಣ ಎಷ್ಟು ವಿಧಗಳಿದ್ದಾವೆ ಇದರಲ್ಲಿ. ಮೊದಲನೇದು ಇಲ್ಲಿ ಪ್ರಸ್ತಾವನಾ ವಾಕ್ಯ, ವೈಷಯಿಕ ವಾಕ್ಯ, ಆಕಾರ ವಾಚ್ಯ ವಾಕ್ಯ, ಲಕ್ಷಣ ವಾಚ್ಯ ವಾಕ್ಯ, ನಿರ್ದಿಷ್ಟ ವಾಕ್ಯ, ತಥ್ಯ ವಿಷಯಕ ವಾಕ್ಯ, ಅನುಗತ ವಾಕ್ಯ, ವೈಕಲ್ಪಿತ ವಾಕ್ಯ, ವೈಚಾರಿಕ ಪ್ರಶ್ನಾರ್ಥಕ ವಾಕ್ಯ, ನಿರ್ವಾಹಕ ವಾಕ್ಯ, ವಿದ್ಯಾರ್ಥಕ ವಾಕ್ಯ, ನಿಷೇಧಾರ್ಥಕ ವಾಕ್ಯ, ಸಂಭಾವನಾರ್ಥಕ ವಾಕ್ಯ, ಭಾವಸೂಚಕ ವಾಕ್ಯಗಳು ಇತ್ಯಾದಿ. ಇವತ್ತು ನಾವು ನೋಡಬೇಕಾಗಿದ್ದು ವಿದ್ಯಾರ್ಥಕ ವಾಕ್ಯ ಮತ್ತು ಈ ಸಂಭಾವನಾರ್ಥಕ ವಾಕ್ಯದ ಬಗ್ಗೆ ಸ್ವಲ್ಪ ನೋಡೋಣ. ಯಾಕಂದರೆ ಇಲ್ಲೇ ಗೊಂದಲ ಉಂಟಾಗಿದೆ, ಹಾಗಾಗಿ ನೋಡೋಣ. ಪ್ರಶ್ನ ಪ್ರಶ್ನೆ ಪತ್ರಿಕೆಯ ಒಂದು ಆಗಿರುವಂಥ ಗೊಂದಲದ ಗೋಸ್ಕರ ಈ ಪ್ರಶ್ನೆ, ಈ ವಿಡಿಯೋನ ನೋಡೋಣ. ಇಲ್ಲಿ ನೋಡಿ, ವಿದ್ಯಾರ್ಥಕ ವಾಕ್ಯ ಪ್ರಯೋಗಗಳು ಎಂದರೇನು, ಹೇಗಿರುತ್ತದೆ ಇದು? ಇದು ಅರ್ಥರೂಪ ಕ್ರಿಯಾಪದ ರೂಪ ಬರುವಂಥದ್ದು. ಇದು ನಮಗೆಲ್ಲರಿಗೂ ಗೊತ್ತಿದೆ. ಹೇಗೆ ಮಾತನಾಡುವ ವ್ಯಕ್ತಿ ತನ್ನ ಕೆಲಸವನ್ನು ಹೇಗೆ ಅಥವಾ ಯಾವ ರೂಪದಲ್ಲಿ ವಿಧಿಸುತ್ತಾನೆಂಬುದನ್ನು ಅವನ ಮನಸ್ಸು, ಅಂತಸ್ತು, ಅಧಿಕಾರ, ಹಕ್ಕು, ಸಂದರ್ಭ ಮೊದಲಾದವುಗಳನ್ನು ಹೊಂದಿಕೊಂಡಿದೆ. ಅದಕ್ಕನುಗುಣವಾಗಿ ಆಜ್ಞೆ, ಅನುಜ್ಞೆ, ಅಪ್ಪಣೆ, ವಿನಂತಿ, ಬೆದರಿಕೆ, ಭರವಸೆ, ಬೇಡಿಕೆ ಮುಂತಾದ ನಾನಾ ವಿಧಗಳನ್ನು ಹೇಳುವ ಸಂದರ್ಭದಲ್ಲಿ ಇದನ್ನು ಬಳಸಲಾಗುತ್ತದೆ. ನಾನು ಅದನ್ನೇ ಹೇಳಿದ್ದೀನಿ. ಇದು ವಿದ್ಯಾರ್ಥಕ ವಾಕ್ಯದಲ್ಲಿ ಬರುವಂಥ ಆಜ್ಞೆ, ಅನುಜ್ಞೆ, ವಿನಂತಿ, ಬೆದರಿಕೆ, ಭರವಸೆ, ಬೇಡಿಕೆ ಇವುಗಳು ಬರುತ್ತದೆ. ಹಾಗಿದ್ರೆ ಈ ವಾಕ್ಯ ಎಲ್ಲಿ ಬಂದಿದೆ ಅನ್ನೋದನ್ನು ನಾವು ನೋಡೋದಾದ್ರೆ, ಇದು ವಿದ್ಯಾರ್ಥಕ ವಾಕ್ಯ ಪ್ರಯೋಗಗಳು. ವಿದ್ಯಾರ್ಥಕ ವಾಕ್ಯಗಳನ್ನು ಹೀಗೆಲ್ಲ ನೋಡಬಹುದು. ನೋಡಿ, ನಾವು ಹೇಗೆಲ್ಲ ನೋಡಬಹುದು ಅದನ್ನ. ಒಂದನೇದು ಹಾರೈಕೆ. ಏನ್ ಬರುತ್ತದೆ ಅಲ್ಲಿ? ಪರೀಕ್ಷೆಯಲ್ಲಿ ನಿಮಗೆ ಒಳ್ಳೆಯದಾಗಲಿ, ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ. ಇದು ಹಾರೈಕೆಯಲ್ಲಿ ಬರುತ್ತದೆ. ವಿನಂತಿಯಲ್ಲಿ ಏನು ಬರುತ್ತದೆ? ನೀವು ದಯವಿಟ್ಟು ಕುಳಿತುಕೊಳ್ಳಿ, ರಿಕ್ವೆಸ್ಟ್, ವಿನಂತಿ. ನಮ್ಮ ಊರಿಗೆ ಬಸ್ ವ್ಯವಸ್ಥೆ ಮಾಡಬೇಕೆಂದು ಪ್ರಾರ್ಥನೆ, ಮನವಿ. ಅದು ವಿದ್ಯಾರ್ಥಕ ವಾಕ್ಯ ಪ್ರಯೋಗಗಳಿವು. ಇಲ್ಲಿ ವಿದ್ಯಾರ್ಥಕ ವಾಕ್ಯ ಪ್ರಯೋಗಗಳಲ್ಲಿ ಮೂರನೆಯದು ಭರವಸೆ. ಅಂಗಡಿಗೆ ನೋಡಿ, ಇದು ಭರವಸೆಯಲ್ಲಿ ಏನು ಬರುತ್ತದೆ? ಅಂಗಡಿಗೆ ಹೋಗಿ ಕಾಫಿ ಪುಡಿ ತಂದರೆ ನಿನಗೆ ಒಂದು ಚಾಕ್ಲೇಟ್ ಸಿಗುತ್ತದೆ. ನೋಡಿ ಯಾವ ರೀತಿ ಒಂದು ಚಾಕ್ಲೇಟ್ ಸಿಗುತ್ತದೆ. ನನ್ನನ್ನೇ ಚುನಾವಣೆಯಲ್ಲಿ ಗೆಲ್ಲಿಸಿದರೆ ನಿಮಗೆ ಎಲ್ಲ ಅನುಕೂಲತೆಗಳನ್ನು ಮಾಡಿಸಿ ಕೊಡುತ್ತೇನೆ ಅಲ್ವಾ? ಹಾಗೆ ಆಗಿದೆಯಲ್ವಾ? ಈಗ ಸರ್ಕಾರ ಹಾಗೆ ಹೇಳಿತ್ತು, ಹಾಗೆ ಆರಿಸಿದ್ದಾರೆ, ಹಾಗೆ ಕೊಟ್ಟಿದೆ. ಅದೇ ನೋಡಿ, ಎಕ್ಸಾಂಪಲ್ ನೋಡ್ಕೊಳ್ಳಿ, ಪ್ರೆಸೆಂಟ್ ನ್ಯೂಸ್ ಗೊತ್ತಿದೆಯಲ್ಲ ಎಲ್ಲರಿಗೂ. ಹಾಗೆ ಇದು ಭರವಸೆ ಕೊಡುವುದು. ಇನ್ನು ಬೆದರಿಕೆ ಏನ್ ಬರುತ್ತದೆ? ಕಿರಿಚಿಕೊಂಡರೆ ನಿನ್ನನ್ನು ಸಾಯಿಸಿ ಬಿಡುತ್ತೇನೆ, ಮುಸ್ಕಾರ ಹೂಡಿದರೆ ನಿಮ್ಮನ್ನು ಕೆಲಸದಿಂದ ವಜಾ ಮಾಡಬೇಕಾದೀತು. ನೋಡಿ, ಒಂದು ರೀತಿಯಲ್ಲಿ ಯಾವ ರೀತಿ ಇದೆ ನೋಡಿ, ಇದು ನಮಗನ್ಸುತ್ತದೆ ಒಂದು ರೀತಿಯಲ್ಲಿ ಒಂಥರ ಸಂಭಾವನಾರ್ಥಕನೇನೋ ಅನಿಸುತ್ತದೆ ಅಲ್ವಾ? ಬೇಡಿಕೆ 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 ಇಡುವುದು ಹೇಗೆ? ಹಸಿವಾಗಿದೆ, ಸ್ವಲ್ಪ ಅನ್ನ ಹಾಕಿಯಮ್ಮ. ಪರೀಕ್ಷೆ ಬಂತು, ಇನ್ನಾದರೂ ಓದಪ್ಪ, ಬೇಡ್ಕೊಳ್ಳೋದು. ಇದು ಬೇಡಿಕೆಯಲ್ಲಿ ಬರುತ್ತದೆ. ಇನ್ನು ಅನುಜ್ಞೆ ಅಥವಾ ಅಪ್ಪಣೆ.
ನೀವು ಈಗ ಬಸ್ ಟಿಕೆಟ್ ಮಾಡಿಸಿಕೊಂಡು ಬರಬೇಕು. ಈ ಕಾಗದವನ್ನು ಇಂದೇ ಪೋಸ್ಟ್ ಮಾಡಬೇಕು. ಅಪ್ಪಣೆ ಮಾಡೋದು, ಇದು ಆರ್ಡರ್ ಮಾಡೋದು ಅಲ್ವಾ? ಆದರೆ C B S E Kannada ಹತ್ತನೆಯ ಪರೀಕ್ಷೆಯಲ್ಲಿ ಬಂದ ಪ್ರಶ್ನೆ ಹೀಗಿದೆ, ಇದು ನೋಡ್ಕೊಳ್ಳಿ. ನೀವೆಲ್ಲರೂ ಒಂದೇ ಸಾಲಿನಲ್ಲಿ ನಿಲ್ಲಬೇಕು. ಈ ವಾಕ್ಯವನ್ನು ವಿದ್ಯಾರ್ಥಕ ರೂಪದಲ್ಲಿ ಬರೆಯಿರಿ. ಯಾವ ವಾಕ್ಯದಲ್ಲಿದೆ ಇದು? ಈಗ ವಿದ್ಯಾರ್ಥಕ ವಾಕ್ಯದಲ್ಲೇ ಇದೆ ಅಂತ ಆಯ್ತಲ್ಲ ಈ ವಾಕ್ಯ. ಅನುಜ್ಞೆ ಅಪ್ಪಣೆಯಲ್ಲಿ ಬಂದಿದೆ ಇದು. ಹಾಗಿದ್ರೆ ಮತ್ತೆ ಎಲ್ಲಿ ಮಗು ವಿದ್ಯಾರ್ಥಕ ರೂಪದಲ್ಲಿ ಮಾಡಲಿಕ್ಕೆ ಸಾಧ್ಯ? ಹಾಗಿದ್ರೆ ಇದು ತಪ್ಪಾಗಿದೆಯಲ್ಲ ಒಂದು. ಇನ್ನು ಎರಡನೆಯದು ಸಂಭಾವನಾರ್ಥಕ ವಾಕ್ಯ ಪ್ರಯೋಗಗಳು. ಅದು ಹೇಗೆ? ಇಂದು ಮಳೆ ಬರಬಹುದು, ಬರಬಹುದು. ನಾಳೆ ಅವರು ಬೆಂಗಳೂರಿಗೆ ವಾಪಸ್ ಬಂದಾರು. ನಾಳೆ ಅವರು ಬೆಂಗಳೂರಿಗೆ ವಾಪಸ್ ಬರಬಹುದು. ನಾಳೆ ಬೆಳಿಗ್ಗೆ ನೀವು ಬೇಗ ಹೋಗಬೇಕು, ಇಲ್ಲವಾದರೆ ನಿಮಗೆ ಬಸ್ ಸಿಗದು. ನೀವು ಬೇಕಾದರೆ ಇಂದೇ ಕೆಲಸಕ್ಕೆ ಹಾಜರಾಗಬಹುದು. ನಾಳೆ ಬೆಳಿಗ್ಗೆ ಅವರು ಮನೆಯಲ್ಲಿರುವುದು ಅನಿವಾರ್ಯವೇ? ಇದು ನೋಡಿದ್ರಲ್ಲ, ಇದು ಯಾವ ವಾಕ್ಯದಲ್ಲಿದೆ? ಇವೆಲ್ಲ ಸಂಭಾವನಾರ್ಥಕ ವಾಕ್ಯದಲ್ಲಿದೆ. ಕಾವೇರಿ ನಾಲೆ ಇಲ್ಲಿಗೆ ಬಂದರೆ ನಮ್ಮ ಬಡತನ ನೀಗುವುದೇ? ಈ ವಾಕ್ಯವನ್ನು ಸಂಭಾವನಾರ್ಥಕ ರೂಪದಲ್ಲಿ ಬರೆಯಿರಿ. ಯಾವ ವಾಕ್ಯದಲ್ಲಿದೆ ಇದು? ಸಂಭಾವನಾರ್ಥಕ ವಾಕ್ಯದಲ್ಲಿಯೇ ಇದೆಯಲ್ಲ. ಹಾಗಿದ್ರೆ ನಿನ್ನೆ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಇದೇ ತಾನೇ ವಾಕ್ಯ ಬಂದಿದ್ದು. ಹೇಗೆ ಇದು ಸಂಭಾವನಾರ್ಥಕ ವಾಕ್ಯದಲ್ಲಿ ಮಗು ಬರೀಲಿಕ್ಕೆ ಸಾಧ್ಯ? ತಪ್ಪಾಗಿದೆಯಲ್ಲವೇ? ಅದಕ್ಕೆ ನಾನು ಕ್ಲಿಯರಿಟಿ ಕೊಡ್ತಾ ಇದ್ದೀನಿ ನೋಡಿ. ಇನ್ನು ಕರ್ತರಿ ಕರ್ಮಣಿ ವಾಕ್ಯಗಳು, ಯಾಕೆಂದ್ರೆ ನಾನು ಒಂದು ವಿಡಿಯೋ ಮಾಡಿದೆ, ಕೆಲವೊಬ್ಬರಿಗೆ ಮನಸ್ಸಿಗೆ ಅದು ಸರಿ ಬರುತ್ತದೆ ಇಲ್ಲ ಗೊತ್ತಿಲ್ಲ, ಇಲ್ಲ ಇದು ಬಂದ ಇದೆಯಲ್ಲ ಮಾಡ್ಬೋದಲ್ಲ, ಏನ್ ತಪ್ಪು ಹಾಗೂ ಇದೆಯಲ್ಲ ಅನ್ನೋರು ಇರ್ತಾರೆ. ಹಾಗೆ ಅದೇನು ತಪ್ಪು ಅಂತ ಹೇಳೋದಿಲ್ಲ, ಎಲ್ಲರೂ ಅವರವರ ಅಭಿಪ್ರಾಯಗಳು ತಿಳಿಸ್ತಾರೆ, ವ್ಯಕ್ತಪಡಿಸಲೇಬೇಕಾಗುತ್ತದೆ. ಅದೇನು ಹೇಳಲಿಕ್ಕಾಗುತ್ತಾ? ಅದೇ ಅವ್ರು ಯಾಕೆ ಹೇಳಿದ್ರು ಇವ್ರು ಯಾಕೆ ಹೇಳಿದ್ರು ಅನ್ನೋ ಪ್ರಶ್ನೆ ನಾವು ಮಾಡಬಾರ್ದು, ಯಾಕಂದ್ರೆ ಅದು ತಪ್ಪಾಗುತ್ತದೆ. ಒಬ್ಬೊಬ್ಬರು ಅವರವರ ಅನಿ ಅನಿಸಿಕೆ ಅಭಿಪ್ರಾಯವನ್ನು ಹೇಳೋದ್ರಲ್ಲಿ ಏನು ತಪ್ಪೇನಿಲ್ಲ, ಹೇಳಬೇಕಾಗುತ್ತೆ. ಇವತ್ತಿನ ದಿನದಲ್ಲಿ ಅದನ್ನು ಹೇಳಲೇಬೇಕಾಗುತ್ತದೆ. ಕರ್ತರಿ ಕರ್ಮಣಿ ವಾಕ್ಯ ಪ್ರಯೋಗಗಳು ಹೇಗೆ? ಧಾತುಗಳಿಗೆ ಲಿಂಗ ಮತ್ತು ವಾಚಕಗಳು.
ಪೂರ್ಣ ವಾಕ್ಯಗಳು ವಾಕ್ಯವಾಗಿವೆ. ಇವೇ ಕರ್ತರಿ ಪ್ರಯೋಗ ವಾಕ್ಯಗಳು. ಸಕರ್ಮಕ ಧಾತುಗಳ ಮೇಲೆ ಅಲ್ಪಡು ಪ್ರತ್ಯಯ ಸೇರಿ ಕಾಲಸೂಚಕ ಮತ್ತು ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ಕರ್ಮಣಿ ಪ್ರಯೋಗವಾಗುತ್ತದೆ. ನೋಡಿ, ಅಲ್ಪಡು ಮತ್ತು ಆಖ್ಯಾತ ಪ್ರತ್ಯಯ ಸೇರಿದಾಗ ಮತ್ತು ಅದೇನಾಗುತ್ತದೆ? ಕರ್ಮಣಿ ಪ್ರಯೋಗ ಆಗುತ್ತದೆ. ಆದರೆ C B S C Kannada ಹತ್ತನೆಯ ಪರೀಕ್ಷೆಯಲ್ಲಿ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಬಂದ ಪ್ರಶ್ನೆ ಹೀಗಿದೆ. ಈ ಗ್ರಂಥದಲ್ಲಿ ಪಾಕಶಾಸ್ತ್ರದ ವಿಷಯವನ್ನು ಚೆನ್ನಾಗಿ ಹೇಳಿದೆ, ಕರ್ಮಿಣಿ ವಾಕ್ಯವನ್ನಾಗಿ ಪರಿವರ್ತಿಸಿ ಬರೆಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ ಅಲ್ವಾ? ಈ ಮೇಲಿನ ಪ್ರಶ್ನೆಯಲ್ಲಿ ಕರ್ಮಪದವು ಇರುವುದಿಲ್ಲ. ಮಕ್ಕಳ ಮಟ್ಟಕ್ಕೆ ಯೋಚಿಸಿದಾಗ ಇದು ಗೊಂದಲ ಕಾಣಿಸುತ್ತದೆ. ಉತ್ತರ: ಈ ಗ್ರಂಥದಲ್ಲಿ ಪಾಕಶಾಸ್ತ್ರದ ವಿಷಯವು ಚೆನ್ನಾಗಿ ಹೇಳಲ್ಪಟ್ಟಿದೆ ಅಂತ ಇರುತ್ತದೆ. ಹಾಗಾಗಿ ಯಾಕಂದ್ರೆ ಕೆಲವೊಂದು ಪ್ರಶ್ನೆಗಳು ಬಂದಿದೆ, ತಪ್ಪಾಗಿದೆ ಅಂತ ನಾವು ಹೇಳೋದಲ್ಲ, ಅದು ಸರಿಯಾದ ಪ್ರೂಫ್ ಅನ್ನು ಕೊಡಬೇಕಾಗುತ್ತದೆ. ಅದಕ್ಕೆ ಸರಿಯಾದ ಉತ್ತರವನ್ನು, ಸಮಂಜಸವಾದ ಉತ್ತರವನ್ನು ನಾವು ಹೇಳಬೇಕಾಗುತ್ತದೆ. ಸುಮ್ಮನೆ ತಪ್ಪು ತಪ್ಪು ಅಂತ ನಾವು ಹೇಳೋದ್ರಲ್ಲಿ ಅರ್ಥ ಇರೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಯಾವುದಾದ್ರೂ ತಪ್ಪಾಗಿದೆ ಅಂದಾಗ ಅದನ್ನು ನಾನು ಒಪ್ಪಿಕೊಳ್ತೀನಿ, ಇಲ್ಲವೇ ಅದು ಸರಿ ಇದ್ರೆ ಮತ್ತೆ ಅದು ಹೇಗೆ ಸರಿ ಅನ್ನೋದನ್ನು ನಾನು ತೋರಿಸ್ಕೊಡ್ಬೇಕಾಗುತ್ತದೆ. ಹಾಗಾಗಿ ಇದು ಇವತ್ತಿನ ಒಂದು ಈ ನಿನ್ನೆ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಆಗಿರುವಂತಹ ಗೊಂದಲ. ಅದಕ್ಕೋಸ್ಕರ ನಾನು ಕರ್ಮಿಣಿ ಪ್ರಯೋಗ ಹೇಗಾಗುತ್ತದೆ, ವಿದ್ಯಾರ್ಥಕ ರೂಪದಲ್ಲಿ ಏನ್ ಬರುತ್ತದೆ, ಸಂಭಾವನಾರ್ಥಕ ರೂಪದಲ್ಲಿ ಹೇಗೆ ಬರುತ್ತದೆ ಅನ್ನೋದನ್ನು ನಾನು ಈ ಒಂದು ಸಂಚಿಕೆಯಲ್ಲಿ ಸ್ನೇಹಿತರೆ ನಾನು ತಿಳಿಸಿಕೊಟ್ಟಿದ್ದೀನಿ. ನನಗೆ ಗೊತ್ತಿರೋ ವಿಷಯವನ್ನು ನಾನು ತಿಳಿಸಿಕೊಟ್ಟಿದ್ದೀನಿ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಸಹ ಹಂಚಿಕೊಳ್ಳಿ. ಯಾಕಂದ್ರೆ ಪ್ರತಿ ವರ್ಷನೂ ಹೀಗೆ ಆಗ್ತಾ ಇದ್ರೆ, ಯಾರೂ ಧ್ವನಿ ಎತ್ತಿಲ್ಲ ಅಂದ್ರೆ ಇದು ಅನ್ಯಾಯವಾಗುತ್ತಾನೆ ಹೋಗುತ್ತದೆ. ಶಿಕ್ಷಕರು ನೀವೆಲ್ಲರೂ ಕಷ್ಟಪಟ್ಟಿರ್ತೀರ, ನಿಮ್ಮ ಮಕ್ಕಳಿಗೋಸ್ಕರ ನೂರಕ್ಕೆ ನೂರು ಅಂಕ ತೆಗಿಬೇಕನ್ನೋದು ಪ್ರತಿಯೊಬ್ಬರ ಶಿಕ್ಷಕರ ಆಸೆ ಆಗಿರುತ್ತದೆ. ಹಾಗಾಗಿ ಅವರ ಒಂದು ಬಯಕೆ ಇರುತ್ತದೆ, ಅದನ್ನು ನೀವು ಮಾಡಿರ್ತೀರಾ. ಈ ಕೊನೆಯ ಮೂಮೆಂಟ್ ಅಲ್ಲಿ ಈ ತರ ಪ್ರಶ್ನೆ ಪತ್ರಿಕೆ ಹೀಗೆ ಬಂದ್ಬಿಟ್ರೆ ಎಷ್ಟೋ ಜನ ಶಿಕ್ಷಕರಿಗೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಆದ್ರೆ ಅದು ಧ್ವನಿ ಎತ್ತಲಿಕ್ಕೆ ಆಗೋದಿಲ್ಲ, ಪಾಪ ಅನಿವಾರ್ಯವಾಗಿರುತ್ತದೆ. ಆದ್ರೆ ಹಂಗಂತ ನಾವು ಪ್ರತಿ ವರ್ಷನೂ ಕೂಡ ಇದನ್ನೇ ಮುಂದುವರ್ಸ್ಕೊಂಡು ಹೋಗೋದು ಅಷ್ಟು ಒಳ್ಳೆಯದಲ್ಲೇನೋ ಅಂತ ನನಗೆ ಅನಿಸುತ್ತದೆ. ಸ್ನೇಹಿತರೆ, ನಿಮ್ಮ ನಿಮ್ಮ ಕಮೆಂಟ್ಗಳನ್ನು ಈ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಧೈರ್ಯದಿಂದ ನಾವು ಅದನ್ನು ತಪ್ಪಿದ್ರೆ ತಪ್ಪು ಅನ್ನೋಣ, ಸರಿ ಇದ್ರೆ ಸರಿ ಅನ್ನೋಣ, ಅದರಲ್ಲಿ ಏನು ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ನಮ್ಮ ನಮ್ಮೂರು ಯೂಟ್ಯೂಬ್ ಚಾನಲ್ ಇದು ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಿರುವಂಥ ಒಂದು ಏಕೈಕ ಚಾನಲ್ ಆಗಿರುತ್ತದೆ. ನಿಮಗೆಲ್ಲರಿಗೂ ಈಗಾಗಲೇ ವಿಷಯ ಗೊತ್ತಿದೆ, ನಾನೇನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳು.